ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಭಜೆ ಶ್ರೀಚಕ್ರಮಧ್ಯಸ್ಥಾಂ ದಕ್ಷಿಣೋತ್ತರಯೋಃ ಸದಾಂ ಶ್ಯಾಮಾವಾರ್ತಾಳಿ ಸಂಸೇವ್ಯಾಂ ಭವಾನೀಂ ಲಲಿತಾಂಬಿಕಾಂ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಕಳೆದ ಉಪನ್ಯಾಸದಲ್ಲಿ ಶ್ರೀಲಲಿತೆಯ ಒಂಬೈನೂರ ಎಪ್ಪತ್ತೇಳನೆಯ ಶ್ರೀನಾಮ ದಶಮುದ್ರಾ ಸಮಾರಾಧ್ಯ ಅನ್ನುವ ನಾಮಚಿಂತನೆಯನ್ನು ತಿಳಿಯುವ ಪ್ರಯತ್ನ ಮಾಡಿದ್ದೆವು. ಈಗ ಶ್ರೀಮಾತೆಯ ಒಂಬೈನೂರ ಎಪ್ಪತ್ತೆಂಟನೆಯ ಶ್ರೀನಾಮ ತ್ರಿಪುರಾಶ್ರೀವಶಂಕರೀ. ಆತ್ಮೀಯರೇ, ಬಹಳಷ್ಟು ಪಾಠಗಳಲ್ಲಿ ಈ ನಾಮದಲ್ಲಿ ಸ್ವಲ್ಪ ಗೊಂದಲವಿರಬಹುದು. ಕೆಲವು ಪಾಠಗಳಲ್ಲಿ ಕೇವಲ ತ್ರಿಪುರಾಶ್ರೀಹಿ ಅನ್ನುವಂಥದ್ದೇ ಒಂದು ನಾಮ, ಕೆಲವು ಪಾಠಗಳಲ್ಲಿ ವಶಂಕರಿ ಅಥವಾ ಶಿವಂಕರಿ ಅನ್ನುವಂಥದ್ದೇ ಮತ್ತೊಂದು ಪ್ರತ್ಯೇಕ ನಾಮ, ಇನ್ನೂ ಕೆಲವು ಪಾಠ್ಯಗಳಲ್ಲಿ ತ್ರಿಪುರಾಶ್ರೀವಶಂಕರೀ ಅನ್ನುವಂಥದ್ದೇ ಮತ್ತೊಂದು ನಾಮವಾಗಿರಬಹುದು. ಈ ಮೂರನ್ನೂ ಸ್ವೀಕರಿಸಬಹುದು ಅನ್ನುವಂಥದ್ದು ಶ್ರೀವಿದ್ಯಾ ಉಪಾಸಕರ ಅಭಿಪ್ರಾಯವಾಗಿದೆ. ಮೊದಲು ತ್ರಿಪುರಾಶ್ರೀ ಅನ್ನುವುದಕ್ಕೆ ಅರ್ಥವನ್ನು ನೋಡುವುದಾದರೆ, ಶ್ರೀಚಕ್ರದಲ್ಲಿ ಬಹಿರ್ದಶಾರ ಅನ್ನುವಂಥ ಹತ್ತು ತ್ರಿಕೋಣಗಳಿಂದ ಕೂಡಿದಂಥ ಸರ್ವಾರ್ಥ ಸಾಧಕ ಚಕ್ರ. ಆ ಸರ್ವಾರ್ಥ ಸಾಧಕ ಚಕ್ರದ ಆವರಣದ ಅಧಿದೇವತೆಯನ್ನ ತ್ರಿಪುರಾಶ್ರೀ ಅಂತ ಹೇಳಿ ಕರೀತಾರೆ. ಆ ಜಗನ್ಮಾತೆ ಲಲಿತೆ ತ್ರಿಪುರಾಶ್ರೀ ಸ್ವರೂಪದಿಂದಲೂ ಇರ್ತಾಳೆ ಅನ್ನುವಂಥ ಅರ್ಥ. ಶಿವಂಕರಿ ಅಂತಂದರೆ ಶುಭವನ್ನ ಪ್ರದಾನ ಮಾಡುವವಳು ಅಂತ. ಅಥವಾ ಇದನ್ನು ವಶಂಕರಿ ಅಂತ ಹೇಳುವುದಾದರೆ, ಸೃಷ್ಟಿಯಲ್ಲಿನ ಪ್ರತಿಯೊಂದು ಜೀವರಾಶಿಯನ್ನು, ಚರಾಚರಗಳನ್ನು ತನ್ನ ವಶದಲ್ಲಿ ಇಟ್ಟುಕೊಂಡಿರುವವಳು ವಶಂಕರಿ. ಬರೀ ಸೃಷ್ಟಿ ಅಥವಾ ಪಂಚಭೂತಗಳನ್ನು ಮಾತ್ರವಲ್ಲ, ಪ್ರತಿಯೊಂದು ಜೀವಿಯ ಇಂದ್ರಿಯಗಳನ್ನು, ಅದರ ಅಂತಃಕರಣಗಳನ್ನು ತನ್ನ ವಶದಲ್ಲಿ ಇಟ್ಟುಕೊಂಡು ನಡೆಸುತ್ತಿರುವವಳು ಅವಳು. ಆದ್ದರಿಂದ ಅವಳು ವಶಂಕರಿ ಅಂತ ಕರೆಸಿಕೊಂಡಳು ಅಂತ. ಅಂತಹ ದೇವಿಯನ್ನ ನಾವು ತಿಳಿಯಬೇಕಾದರೆ ನಾವು ನಮ್ಮ ಇಂದ್ರಿಯಗಳನ್ನು ಹೊರಗಿನ ವ್ಯಾಪಾರದಿಂದ, ಪ್ರಾಪಂಚಿಕವಾದ ಆಕರ್ಷಣೆಗಳಿಂದ ನಿಗ್ರಹಿಸಿ ನಮ್ಮ ವಶದಲ್ಲಿ ಇಟ್ಟುಕೊಂಡು ಸಾಧನೆ ಮಾಡಿದರೆ, ಅಂತರ್ಮುಖಿಯಾದರೆ ಮಾತ್ರ ನಮ್ಮ ಒಳಗಡೆ ಚೈತನ್ಯ ರೂಪದಿಂದ ವ್ಯಾಪಿಸಿರಬಹುದಾದ ತ್ರಿಪುರಾಶ್ರೀ ಅನ್ನುವಂಥ ಪರಾಶಕ್ತಿ ನಮಗೆ ಅನುಭವಕ್ಕೆ ಬರ್ತಾಳೆ.
ಇನ್ನು ತ್ರಿಪುರಾಶ್ರೀವಶಂಕರಿ ಅನ್ನುವುದಕ್ಕೆ ಅರ್ಥವನ್ನು ನೋಡುವುದಾದರೆ, ತ್ರಿಪುರ ಅನ್ನುವುದಕ್ಕೆ ಈಗಾಗಲೇ ಸಾಕಷ್ಟು ಸಲ ನೋಡುತ್ತಲೇ ಬರ್ತಿದ್ದೇವೆ. ನಮ್ಮ ಶರೀರ ಮೂರು, ಅವಸ್ಥೆಗಳು ಮೂರು, ಗುಣಗಳು ಮೂರು, ಕಾಲಗಳು ಮೂರು. ಹೀಗೆ ಪ್ರಾಪಂಚಿಕವಾಗಿ ನಾವು ಏನೆಲ್ಲ ನೋಡ್ತೇವೆಯೋ ಈ ಎಲ್ಲ ಮೂರರಲ್ಲೂ ಇರುವಂಥದ್ದು ಒಂದೇ ಶ್ರೀ, ಅದೇ ಚೈತನ್ಯ ಸ್ವರೂಪ ಅಂತ. ಬರೀ ಇರುವುದು ಮಾತ್ರವಲ್ಲ, ಈ ಮೂರನ್ನೂ ತಾನೇ ತನ್ನ ವಶದಲ್ಲಿ ಇಟ್ಟುಕೊಂಡು ನಡೆಸ್ತಾ ಇದ್ದಾಳೆ. ಆದ್ದರಿಂದ ಅವಳು ತ್ರಿಪುರಾಶ್ರೀವಶಂಕರಿ ಅನ್ನುವ ವಿವರಣೆಯನ್ನು ಕೊಟ್ಟಿದ್ದಾರೆ. ಇದಕ್ಕೆ ಪೂರಕವಾಗಿ ಒಂದು ಮಾತನ್ನು ಹೇಳಿದ್ದಾರೆ. ಮಾತೃ ಮಾನ ಪ್ರಮೇಯಾಣಾಂ ಪುರಾಣಾಂ ಪರಿಪೋಷಿಣೀಂ. ಯಾಕೆ ಈ ಜಗತ್ತು ಅಥವಾ ಸಮಸ್ತ ಜೀವರಾಶಿ ಎಲ್ಲವೂ ಮೂರರಿಂದಲೇ ಆವೃತವಾಗಿದೆ ಅಂತ ಹೇಳ್ತಿದ್ದೀರಾ ಅಂತಂದ್ರೆ ನೋಡಿ, ಪ್ರಮಾತೃ, ಪ್ರಮಾಣ, ಪ್ರಮೇಯ ಅನ್ನುವ ಮೂರೇ ಜಗತ್ತೆಲ್ಲ ತ್ರಿಪುಟಿಯಿಂದ ಇರುವಂಥದ್ದು. ಪ್ರಮಾತೃ ಅಂತಂದ್ರೆ ತಿಳಿಯುವವನು, ಪ್ರಮಾಣ ಅಂತಂದ್ರೆ ತಿಳಿಯುವ ಸಾಧನ, ಪ್ರಮೇಯ ಅಂತಂದ್ರೆ ತಿಳಿಯಬೇಕಾದ ವಿಷಯ. ಈ ಮೂರೇ ವಿಶ್ವದಲ್ಲಿ ಇರುವಂಥದ್ದು. ಜಗನ್ಮಾತೆ ಈ ಮೂರೂ ಅವಳೇ ಆಗಿದ್ದಾಳೆ. ಅಂದರೆ ಅರ್ಥ, ತಿಳಿಯುವವಳೂ ಅವಳೇ, ತಿಳಿಯುವ ಸಾಧನವೂ ಅವಳೇ, ತಿಳಿಯಬೇಕಾದ ವಿಷಯವೂ ಅವಳೇ ಅಂತ. ಇಂತಹ ತ್ರಿಪುರಗಳನ್ನು ತನ್ನ ವಶದಲ್ಲಿ ಇರಿಸಿಕೊಂಡದ್ದು ಮಾತ್ರವಲ್ಲದೆ ಇದಕ್ಕೆ ಅತೀತಳಾಗಿದ್ದಾಳೆ. ತುರಿಯಾಸ್ಥಿತಿಯಲ್ಲಿ ಇದ್ದಾಳಾದ್ದರಿಂದ ಅವಳು ತ್ರಿಪುರ ಶ್ರೀ ಶ್ರೀವಶಂಕರಿ ಅನ್ನುವಂಥ ಕೀರ್ತಿಯನ್ನು ಪಡೆದಿದ್ದಾಳೆ ಅಂತ. ಒಂಬೈನೂರ ಎಪ್ಪತ್ತೊಂಬತ್ತನೆಯ ಲಲಿತೆಯ ಶ್ರೀನಾಮ ಜ್ಞಾನಮುದ್ರಾ. ಶ್ರೀಮಾತೆಯು ಜ್ಞಾನಮುದ್ರಾ ಸ್ವರೂಪಳು. ಈ ಮುದ್ರೆಗೆ ಇನ್ನೂ ಹಲವು ಹೆಸರುಗಳನ್ನು ಹೇಳಿದ್ದಾರೆ. ಚಿನ್ಮುದ್ರ, ಬೋಧಾಮುದ್ರ, ವ್ಯಾಖ್ಯಾಮುದ್ರ, ಬ್ರಹ್ಮಮುದ್ರಾ ಅಂತ ಹಲವು ಹೆಸರುಗಳಿಂದ ಕರೆದಿದ್ದಾರೆ. ಈ ಮುದ್ರೆ ಒಂದನ್ನು ನಾವು ಸರಿಯಾಗಿ ಅರ್ಥ ಮಾಡಿಕೊಂಡರೆ ಸಾಕು, ಆ ಪರತತ್ವದಲ್ಲಿ ನಾವು ಒಂದಾಗ್ತೇವೆ. ಸ್ವಾತ್ಮಾನಂ ಪ್ರಕಟೀಕರೋತಿ ಭಜತಾಂ ಯೋ ಮುದ್ರಯ ಭದ್ರಯ ಅಂತ ಒಂದು ಶಾಸ್ತ್ರದ ಮಾತು. ಈ ಜ್ಞಾನ ಮುದ್ರೆಯನ್ನು ಪ್ರಧಾನವಾಗಿ ದಕ್ಷಿಣಾಮೂರ್ತಿ ಧಾರಣೆ ಮಾಡಿರೋದನ್ನು ನಾವು ನೋಡಬಹುದು. ಅಂಗುಷ್ಟ ತರ್ಜನಿ ಯೋಗಮುದ್ರಾ ವ್ಯಾಜೇನ ಯೋಗಿನಾಂ ಶ್ರುತ್ಯರ್ಥಂ ಬ್ರಹ್ಮಜೀವ್ಯೈಕ್ಯಂ ದರ್ಶಯಾನ್ಯೋಗತಾ ಶಿವ ಅಂತ.
ಅಂಗುಷ್ಟ ತರ್ಜನಿ ಯೋಗ ಮುದ್ರೆಯು ಜೀವ ಬ್ರಹ್ಮದ ಐಕ್ಯ ಸ್ಥಿತಿಯನ್ನು ಹೇಳುತ್ತೆ ಅಂತ. ನೋಡಿ, ನಮ್ಮ ಕೈನಲ್ಲಿ ಐದು ಬೆರಳುಗಳಿದ್ದಾವೆ. ಚಿಕ್ಕ ಬೆರಳು, ಉಂಗುರದ ಬೆರಳು, ಮಧ್ಯದ ಬೆರಳು. ಈ ಮೂರು ಸತ್ ಚಿತ್ ಆನಂದ ಅನ್ನುವುದಕ್ಕೆ ಸಂಕೇತ ಅಂತ ಹೇಳಿ ಹೇಳ್ತಾರೆ. ಇನ್ನು ತೋರ್ಬೆರಳು ನಾಮ ಅಂತ ಹೇಳ್ತಾರೆ, ಹೆಬ್ಬೆರಳು ರೂಪ ಅಂತ ಹೇಳ್ತಾರೆ. ನಾಮ ಅಂದರೆ ಹೆಸರು, ಯಾವುದೇ ವಸ್ತು ವ್ಯಕ್ತಿಯ ನಾಮ. ಶರೀರ ಅದರ ರೂಪ ಅಥವಾ ವಸ್ತು ಅದರ ರೂಪ, ನಾಮ ರೂಪ, ಪ್ರಪಂಚವೆಲ್ಲ ಇರುವುದಿದೆ. ಈ ಎರಡನ್ನೂ ಅಹಂಕಾರ ಮಮಕಾರಗಳ ಸಂಕೇತ ಅಂತ ಹೇಳಿ ಹೇಳ್ತಾರೆ. ಇದು ಅಳಿಯದೇ ಹೋದರೆ ಭಗವಂತನ ತತ್ವ ಸಚ್ಚಿತ್ ಆನಂದ ನಮಗೆ ಅರ್ಥವಾಗುವುದಿಲ್ಲ. ನಮ್ಮಲ್ಲಿರುವ ಆತ್ಮನಿಗೆ ಸಚ್ಚಿತ್ತಾನಂದ ರೂಪನಾದ ಪರಮಾತ್ಮನ ಅನುಭವ ಬರಬೇಕಾದರೆ ಈ ನಾಮ ರೂಪ ಎರಡೂ ಶೂನ್ಯವಾಗಬೇಕು. ಅಂದ್ರೆ ಅರ್ಥ ಏನು? ಈ ತೋರ್ಬೆರಳು ಹಾಗೂ ಹೆಬ್ಬೆರಳು ಕೂಡಿಸಿದರೆ ಅದು ಪೂರ್ಣವಾಗತ್ತೆ. ಅಂದರೆ ಶೂನ್ಯ ಮಾಡಬೇಕು, ನಾಮ ರೂಪ ಎರಡೂ ಇಲ್ಲದಂತೆ ಆಗಿಸಿಕೊಳ್ಳಬೇಕು, ಶೂನ್ಯವಾಗಬೇಕು, ಬ್ರಹ್ಮತತ್ವದಲ್ಲಿ ಲಯವಾಗಬೇಕು. ಆಗ ಉಳಿಯುವುದೇನಯ್ಯ? ಅದೇ ಸತ್ ಚಿತ್ ಆನಂದ ಅಥವಾ ಅಸ್ತಿ ಭಾತಿ ಪ್ರಿಯ ಅನ್ನುವಂಥ ಭಗವತ್ ತತ್ವ. ಇದು ಜ್ಞಾನ ಮುದ್ರೆಯ ಒಂದರ್ಥ. ಎರಡನೆಯ ಅರ್ಥ, ಮತ್ತೆ ಐದು ಬೆರಳುಗಳನ್ನು ನೋಡಿ. ಚಿಕ್ಕ ಬೆರಳು, ಉಂಗುರದ ಬೆರಳು, ಮಧ್ಯದ ಬೆರಳು, ಈ ಮೂರು ಪ್ರಪಂಚದ ಸಂಕೇತ. ಈಗಾಗಲೇ ಬೇಕಾದಷ್ಟು ಸಲ ಹೇಳಿದ್ದೇನೆ. ಸೃಷ್ಟಿ, ಸ್ಥಿತಿ, ಲಯ, ಭೂತಕಾಲ, ಭವಿಷ್ಯಕಾಲ, ವರ್ತಮಾನ ಕಾಲ, ಜಾಗ್ರತ, ಸ್ವಪ್ನ, ಸುಷುಪ್ತಿ, ಸ್ಥೂಲ, ಸೂಕ್ಷ್ಮ, ಕಾರಣ ಶರೀರ, ಸತ್ವಗುಣ, ರಜೋಗುಣ, ತಮೋಗುಣ, ಹೀಗೆ ಈ ಪ್ರಾಪಂಚಿಕವಾದದ್ದೆಲ್ಲವೂ ಮೂರೇ. ಇಂತಹ ಪ್ರಪಂಚದ ಜೊತೆಗೆ ತೋರ್ಬೆರಳು ಅಂದರೆ ನಾನು, ನೀನು ಅಂತ ಹೇಳುವಂಥ ಈ ಜೀವಾತ್ಮನನ್ನು ಸೂಚಿಸುವಂಥ ಬೆರಳು ತೋರ್ಬೆರಳು, ಮತ್ತು ಹೆಬ್ಬೆರಳು ಪರಮಾತ್ಮನನ್ನು ಹೇಳುತ್ತೆ. ಯಾವಾತನಿಗೆ ಈ ಪ್ರಾಪಂಚಿಕ ವಿಷಯಗಳು ಸಾಕು ಅಂತ ಅನಿಸುತ್ತೋ ಅವನು ಮಾತ್ರ ಈ ಪ್ರಪಂಚದಿಂದ ದೂರಾಗಿ ದೈವದ ಕಡೆಗೆ ಮುಖ ಮಾಡಿ ಆ ದೈವದ ಕಡೆಗೆ ಸಾಧನೆ ಮಾಡೋಕ್ಕೆ ಪ್ರಾರಂಭ ಮಾಡ್ತಾನೆ. ಆಗೇನಾಗುತ್ತೆ? ತೋರ್ಬೆರಳು ನಿಧಾನವಾಗಿ ಬಾಗ್ತಾ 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 ಇದ್ರೆ ಪರಮಾತ್ಮ ಅನ್ನುವ ಹೆಬ್ಬೆರಳು ಸಹ ಪ್ರಯತ್ನ ಮಾಡುತ್ತಾ ಇವನು ನನ್ನ ಕಡೆಗೆ ಬರ್ತಾ ಇದ್ದಾನೆ, ನಾನು ಇವನನ್ನು ಸ್ವೀಕರಿಸ್ತೇನೆ ಅಂತ ತಾನೂ ಹತ್ತಿರ ಹೋಗುತ್ತೆ.
ಹೀಗೆ ಆ ಹೆಬ್ಬೆರಳು ತೋರ್ಬೆರಳು ಒಂದಾದರೆ, ಕೂಡಿದರೆ ಆಗ ಆ ಪರಮಾತ್ಮ ತತ್ವದಲ್ಲಿ ಜೀವಾತ್ಮ ಲಯವಾಗುತ್ತೆ. ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಅಂತ ಹೇಳಿದಂತೆ ಪ್ರಪಂಚದಿಂದ ದೂರಾದಂಥ ಈ ಜೀವಾತ್ಮನು ಪರಮಾತ್ಮ ತತ್ವದಲ್ಲಿ ಲಯವಾಗಿ ಬಿಡುತ್ತಾನೆ. ಅಂದರೆ ಅದು ಮೋಕ್ಷ ಸ್ಥಿತಿ, ಜೀವನ್ಮುಕ್ತ ಸ್ಥಿತಿ, ಜೀವ ಬ್ರಹ್ಮೈಕ್ಯ ಸ್ಥಿತಿಯನ್ನು ಜ್ಞಾನ ಮುದ್ರೆ ನಮಗೆ ಬೋಧನೆ ಮಾಡ್ತಾ ಇದೆ ಅಂತ. ಈ ಸ್ವರೂಪದಲ್ಲಿ ಯಾವ ದೇವಿ ಇದ್ದಾಳೆ ಅಂತಂದ್ರೆ ಸ್ಫಟಿಕ ರಜತವರ್ಣಂ ಮೌಕ್ತಿಕೀಂ ಅಕ್ಷಮಾಲಾ ಅಮೃತ ಕಲಶ ವಿದ್ಯಾ ಜ್ಞಾನಮುದ್ರಾ ಕರಾಬ್ಜೈಹಿ ದದತ ಮೃಗಕಕ್ಷ ಚಂದ್ರಚೂಡಂ ತ್ರಿನೇತ್ರಂ ವಿಧೃತ ವಿವಿಧ ರೂಪಂ ದಕ್ಷಿಣಾಮೂರ್ತಿ ಮೀಢೆ. ಶೃಂಗೇರಿಯ ಶಾರದೆ ಈ ಜ್ಞಾನಸ್ವರೂಪಳಾಗಿ, ಜ್ಞಾನಮುದ್ರಾ ಸ್ವರೂಪಳಾಗಿ ಇದ್ದಾಳೆ. ಅವಳೇ ಶ್ರೀಮಾತೆಯ ಮತ್ತೊಂದು ಸ್ವರೂಪವಾಗಿದ್ದಾಳೆ ಅಂತ. ಈ ಜ್ಞಾನಮುದ್ರಾ ಅನ್ನುವುದಕ್ಕೆ ಮತ್ತೊಂದು ಅರ್ಥವನ್ನು ಹೇಳ್ತಾರೆ. ಮುದ್ರಾ ಅಂತಂದ್ರೆ ಮುದಂ ರಾತಿ ಇತಿ ಮುದ್ರ, ಅಂದರೆ ಮುದವನ್ನ, ಸಂತೋಷವನ್ನ, ಆನಂದವನ್ನ ಕೊಡುವುದು ಮುದ. ಜ್ಞಾನಸ್ವರೂಪಳಾಗಿ ಜಗನ್ಮಾತೆ ಎಲ್ಲರಿಗೂ ಆನಂದವನ್ನ ಪ್ರದಾನ ಮಾಡ್ತಾ ಇದ್ದಾಳೆ, ಸಂತೋಷವನ್ನು ಕೊಡ್ತಾ ಇದ್ದಾಳೆ. ಯಾಕೆ ಅಂತಂದ್ರೆ ಅವಳೇ ಜ್ಞಾನಾನಂದ ಸ್ವರೂಪಳು. ಆದ್ದರಿಂದ ಅವಳನ್ನ ಜ್ಞಾನ ಮುದ್ರಾ ಅಂತ ಹೇಳಿ ಕರೀತಾರೆ. ಒಂಬೈನೂರ ಎಂಬತ್ತನೆಯ ಲಲಿತೆಯ ಶ್ರೀನಾಮ ಜ್ಞಾನಗಮ್ಯ. ಶ್ರೀಮಾತೆಯು ಜ್ಞಾನದಿಂದ ಮಾತ್ರವೇ ಲಭ್ಯವಾಗುವವಳು. ಜ್ಞಾನೇನೈಕೇನ ತಂ ಲಭ್ಯಂ ಕ್ಲೇಶೇನ ಪರಮಂ ಪದಂ ಅಂತ ಒಂದು ಮಾತಿದೆ. ಆ ಪರಮ ಪದವಾದ ಭಗವತ್ ಪ್ರಾಪ್ತಿಯು ಅಷ್ಟು ಸುಲಭವಾಗಿ ಆಗುವುದಲ್ಲ. ಬಹಳ ಬಹಳ ಕಷ್ಟಪಟ್ಟು ಸಾಧನೆ ಮಾಡಿದಾಗ ಮಾತ್ರ ಜ್ಞಾನ ಲಭ್ಯವಾಗುತ್ತೆ. ಯಾಕೆ ಹೀಗೆ ಹೇಳ್ತಾರೆ ಅಂದರೆ, ಜ್ಞಾನದಿಂದಲೇ ಭಗವತ್ ಪ್ರಾಪ್ತಿ ಅಂತ ಯಾಕೆ ಹೇಳ್ತಾರೆ ಅಂತಂದರೆ, ನೋಡಿ, ಮನುಷ್ಯನಿಗೆ ಈ ಶರೀರವೇ ನಾನು, ನನ್ನ ಸಂಸಾರ, ನನ್ನ ಆಸ್ತಿ, ನನ್ನ ಅಧಿಕಾರ, ಹೀಗೆ ನಾನು ಅಂತ ಯಾವ ಯಾವುದಕ್ಕೆ ಪ್ರಾಪಂಚಿಕವಾದ ವಸ್ತು ವ್ಯಕ್ತಿಗಳ ಜೊತೆ ತಾದಾತ್ಮ್ಯತೆಯನ್ನು ಹೊಂದಿರ್ತೇನೋ ಅಷ್ಟು ಕಾಲ ದೈವೀ ಪ್ರಜ್ಞೆಯಿಂದ ನಾನು ದೂರ ಇರ್ತೇನೆ. ಒಂದು ವೇಳೆ ಪ್ರವಚನ ಕೇಳಿದರೂ ಸಹ ಆ ಕೇಳಿದಷ್ಟು ಕಾಲ ಎಲ್ಲೋ ಒಂದು ಸ್ವಲ್ಪ ಕಾಲ ಮಾತ್ರ ನಾನು ಆ ಭಗವತ್ ಸ್ವರೂಪ ಇರಬಹುದೇನೋ ಅಂತನ್ಸುತ್ತೆ. ಮತ್ತೆ ಪ್ರಾಪಂಚಿಕವಾಗಿ ಬಂದರೆ ಈ ಪ್ರಾಪಂಚಿಕ ವ್ಯವಹಾರದಲ್ಲೇ ಮುಳುಗಿ ಹೋಗ್ತೇನೆ. ಹೀಗಾಗಿ ನನಗೆ ಆ ಭಗವತ್ ಪ್ರಾಪ್ತಿಯ ಜ್ಞಾನ ಸ್ಥಿರವಾಗಿ ನಿಲ್ಲಲಿಲ್ಲ, ಮನೋವಿಕಾರಗಳೇ ಹೆಚ್ಚಾಗಿರುತ್ತೆ. ಹೀಗಾಗಿ ಜ್ಞಾನ ಸಿದ್ಧಿ ಸುಲಭವಲ್ಲ. ಅದಕ್ಕಾಗಿ ಗೀತಾಚಾರ್ಯ ಹೇಳುವ ಮಾತು, ಶ್ರದ್ಧಾವಾನ್ ಲಭತೆ ಜ್ಞಾನಂ ತತ್ಪರಃ ಸಂಯತೇಂದ್ರಿಯಃ ಜ್ಞಾನಂ ಲಬ್ಧ್ವಾ ಪರಾಂ ಶಾಂತಿಂ ಅಚಿರೇಣಾಧಿಗಚ್ಚತಿ ಅಂತ. ಜ್ಞಾನವು ಪರತತ್ವದಲ್ಲಿ ಶ್ರದ್ಧೆಯಿದ್ದವರಿಗೆ ಮಾತ್ರ ಸಿಗುತ್ತೆ. ಕೇವಲ ಶ್ರದ್ಧೆ ಮಾತ್ರ ಹೇಳ್ತಾ ಇಲ್ಲ ಕೃಷ್ಣ, ಆಸಕ್ತರಾಗಿರಬೇಕು, ಇಂದ್ರಿಯಾದಿಗಳನ್ನು ನಿಗ್ರಹಿಸಿರಬೇಕು, ಅವರಿಗೆ ಮಾತ್ರ ಜ್ಞಾನ ಪ್ರಾಪ್ತಿಯಾಗತ್ತೆ. ಯಾರಿಗೆ ಜ್ಞಾನ ಸಿದ್ಧಿಯಾಗುತ್ತೋ ಅವರಿಗೆ ಪರಮವಾದ ಶಾಂತಿ ಲಭ್ಯವಾಗತ್ತೆ. ಆ ಪರಮವಾದ ಶಾಂತ ಸ್ವರೂಪ ಯಾರು ಅಂತಂದರೆ ಆ ಸ್ವರೂಪವೇ ಜಗನ್ಮಾತೆ. ಅಂತಹ ಬ್ರಹ್ಮಜ್ಞಾನದಿಂದ ಮಾತ್ರ ಆಕೆ ತಿಳಿಯಲ್ಪಡುತ್ತಾಳೆ, ಲಭ್ಯವಾಗುತ್ತಾಳೆ, ಜ್ಞಾನಗಮ್ಯ. ಮತ್ತೊಂದು ಶಾಸ್ತ್ರವಾಕ್ಯ, ಜ್ಞಾನಮೇವ ಪ್ರಪಶ್ಯಂತೋ ಮಾಮೇವ ಪ್ರವಿಶಂತಿತೇ. ಯಾರು ಜ್ಞಾನಿಯಾಗಿರ್ತಾನೋ ಅವನು ಮಾತ್ರ ಆ ಭಗವತ್ ತತ್ವವನ್ನು ಸೇರಲಿಕ್ಕೆ ಅರ್ಹನಾಗಿರುತ್ತಾನೆ ಅಂತ ವಿಚಾರವನ್ನು ಹೇಳುತ್ತಾರೆ. ಕೂರ್ಮಪುರಾಣ ಹೀಗೆ ಹೇಳುತ್ತೆ, ಯತ್ತು ಮೇ ನಿಷ್ಕಲಂ ರೂಪಂ ಚಿನ್ಮಾತ್ರಂ ಕೇವಲಂ ಶಿವಂ ಸರ್ವೋಪಾಧಿ ವಿನಿರ್ಮುಕ್ತಂ ಅನಂತಂ ಅಮೃತಂ ಪರಂ. ಆ ನಿಷ್ಕಳವು ಚಿನ್ಮಾತ್ರವು ಕೇವಲ ಮಂಗಳ ಸ್ವರೂಪವು ಅನಿಸಿದಂಥ ಆ ಶಿವಸ್ವರೂಪ, ಇದಕ್ಕೆ ಯಾವುದೇ ಉಪಾಧಿ ಇಲ್ಲ. ಇದು ಅನಂತವಾಗಿದೆ, ಅವ್ಯಯವಾಗಿದೆ, ಅಮೃತ ಸ್ವರೂಪವಾಗಿದೆ, ಪರಮವಾಗಿದೆ. ಅಂತಹ ಆ ತತ್ವವನ್ನು ಹೊಂದಬೇಕಾದರೆ ಕೇವಲ ಬ್ರಹ್ಮಜ್ಞಾನಿಗಳಿಗೆ ಮಾತ್ರ ಅರ್ಹತೆ ಇರುತ್ತೆ ಅಂತ ಹೇಳಿ ಕೂರ್ಮ ಪುರಾಣ ಈ ವಿಚಾರವನ್ನು ಹೇಳುತ್ತೆ. ಒಂಬೈನೂರ ಎಂಬತ್ತೊಂದನೆಯ ಲಲಿತೆಯ ಶ್ರೀನಾಮ ಜ್ಞಾನಜ್ಞೇಯ ಸ್ವರೂಪಿಣಿ. ಶ್ರೀಮಾತೆಯು ಜ್ಞಾನಜ್ಞೇಯ ಸ್ವರೂಪಿಣಿಯಾಗಿದ್ದಾಳೆ. ಜ್ಞಾನವೇ ಅವಳು, ಜ್ಞಾನದಿಂದ ತಿಳಿಯಬೇಕಾದ ವಸ್ತುವು ಅವಳೇ ಅಂತ. ಯಾವ ನಿರ್ಗುಣ ಬ್ರಹ್ಮವಿದೆಯೋ ಆ ತತ್ವವನ್ನೇ ನಾವು ಸಗುಣ ಸಾಕಾರವಾಗಿ ಉಪಾಸನೆ ಮಾಡ್ತಾ ಇದ್ದೇವೆ.
ಆಗ ಉಪಾಸಕನು ಅಮ್ಮನನ್ನ ಧ್ಯಾನ ಮಾಡುತ್ತಾ ತಿಳಿಯಲಿಕ್ಕೆ ಪ್ರಯತ್ನ ಪಡ್ತಾನೆ. ಈ ಧ್ಯಾನ ಮಾಡಬೇಕು ಅನ್ನುವಂಥ ಜ್ಞಾನ ಇದೆಯಲ್ಲ, ಆ ಜ್ಞಾನ ಉಪಾಸಕನಿಗೆ ಹೇಗೆ ಬಂತು ಅನ್ನುವುದು ಪ್ರಶ್ನೆ. ಆ ಅರಿವು ನಮ್ಮಲ್ಲೇ ಇರುವ ಚೈತನ್ಯದ ಸ್ವರೂಪವಾಗಿರುತ್ತೆ, ಅದನ್ನು ನಾವು ಮರೆಯಬಾರದು. ಈ ಉಪಾಸಕನಿಗೆ ಜ್ಞೇಯ ಯಾವುದು ಹಾಗಾದರೆ ಅಂತಂದರೆ, ಜ್ಞೇಯ ಅಂದರೆ ಉಪಾಸನೆಯಿಂದ ತಿಳಿಯಲ್ಪಡಬಹುದಾದಂಥ ವಸ್ತು, ವಿಚಾರ ಅಂತ. ಇಂತಹ ತಿಳಿಯಬೇಕಾದ ಜ್ಞೇಯವನ್ನು ಯಾವ ಜ್ಞಾನದಿಂದ ತಿಳಿಯುತ್ತಾನೋ ಆ ಜ್ಞಾನವೂ ಅವಳೇ, ಆ ಜ್ಞೇಯವೂ ಅವಳೇ. ಅಂದರೆ ಅರ್ಥ, ತಿಳಿಸುವವಳೂ ಅವಳೇ, ತಿಳಿಯಬೇಕಾದವಳೂ ಅವಳೇ. ಆದ್ದರಿಂದ ಜ್ಞಾನ ಜ್ಞೇಯ ಸ್ವರೂಪಿಣಿ. ನೋಡಿ, ಸೂರ್ಯನಿದ್ದಾನೆ ಅನ್ನುವುದನ್ನು ಅವನ ಕಿರಣದಿಂದ, ಅವನ ಪ್ರಕಾಶದಿಂದ ಹೇಗೆ ತಿಳಿಯುತ್ತೇವೆಯೋ ಹಾಗೆ ಅಮ್ಮನ ಪ್ರಕಾಶ ಸ್ವರೂಪವಾದ ಜ್ಞಾನ, ಆ ಜ್ಞಾನವೆಂಬ ಬೆಳಕಿನಿಂದಲೇ ನಾವು ಆ ಜ್ಞೇಯವಾದ ಪರಬ್ರಹ್ಮವನ್ನು ತಿಳಿಯಬೇಕು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಹೀಗಾಗಿ ಜ್ಞಾನವೂ ಅವಳೇ, ಆ ಜ್ಞಾನದಿಂದ ತಿಳಿಯಬೇಕಾದಂಥ ಜ್ಞೇಯ ವಸ್ತುವು ಅವಳೇ ಅಂತ ಹೇಳಿ ವಾಗ್ದೇವತೆಗಳು ಹೇಳ್ತಾ ಇದ್ದಾರೆ. ಅಂತಹ ಜ್ಞಾನ ಜ್ಞೇಯ ಸ್ವರೂಪಳಾದ ಆ ಚೈತನ್ಯ ಸ್ವರೂಪಳಾದ ಜಗನ್ಮಾತೆಯ ಪಾದಾರವಿಂದಗಳಿಗೆ ಶಿರಸ ಮನಸ ವಂದಿಸುತ್ತಾ ಮುಂದಿನ ಉಪನ್ಯಾಸದಲ್ಲಿ ಶ್ರೀಮಾತೆಯ ಮುಂದಿನ ಶ್ರೀನಾಮಗಳನ್ನು ಚಿಂತಿಸೋಣ. ಎಲ್ಲರಿಗೂ ವಂದನೆಗಳು. ನಮಸ್ಕಾರ.